ಹಾಯ್ ಹೆಲೋ ಎಲ್ಲರಿಗೂ ನಮಸ್ತೆ. ಹೇಗಿದ್ದೀರಾ ಎಲ್ಲ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ನನ್ನ ಮಗನ ಸ್ಕೂಲಲ್ಲಿ ಫಂಕ್ಷನ್ ಇತ್ತು, ಹಾಗಾಗಿ ಬೆಳಗ್ಗೆನೆ ಬೇಗ ಎದ್ದು ಸ್ವಲ್ಪ ತಿಂಡಿ ಮಾಡೋದೇನಿದೆ ಅದೆಲ್ಲ ಮುಗಿಸಿ ಮತ್ತು ಮಧ್ಯಾಹ್ನಕ್ಕೆ ಅಡುಗೆ ಎಲ್ಲ ಮಾಡಬೇಕಾಗಿತ್ತು, ಅದನ್ನೆಲ್ಲ ಮುಗಿಸಿ ಫಂಕ್ಷನ್ ಇದ್ದಿದ್ದು ನಮಗೆ ಒಂದು ಗಂಟೆಗೆ. ಡ್ಯಾನ್ಸ್ ಎಲ್ಲ ಚೆನ್ನಾಗಿ ಮಾಡ್ದೆ, ಚೆನ್ನಾಗಾಯಿತು. ಆ ವಿಡಿಯೋ ಕ್ಲಿಪ್ಪಿಂಗು ಕೂಡ ಆ್ಯಡ್ ಮಾಡಿರ್ತೀನಿ, ಮಿಸ್ ಮಾಡದೆ ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋನ ನೋಡಿ. ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಶೇರ್ ಆ್ಯಂಡ್ ಕಮೆಂಟ್ ಕೂಡ ಮಾಡಿ. ನಿಮಗೆ ಏನಾದ್ರು ನಿಮ್ಮ ಅಭಿಪ್ರಾಯ ಅನಿಸಿಕೆ ಏನಾದ್ರು ತಿಳಿಸ್ಬೇಕು ಅಂತ ಅನಿಸಿದ್ದಲ್ಲಿ ಕಮೆಂಟ್ ಬಾಕ್ಸಲ್ಲಿ ನಂಗೊಂದು ಕಮೆಂಟ್ ಮಾಡಿ. ಯಾವ ರೀತಿ ನಿಮಗೆ ವಿಡಿಯೋ ಇಷ್ಟ ಆಗ್ತಿದೆಯಾ ಏನು ಅನ್ನೋದು ನನಗೆ ಗೊತ್ತಾಗುತ್ತೆ.
ಇವತ್ತು ಸಂಡೇ ಆದರೂ ನಮ್ಮ ಡೈಲಿ ರೊಟೀನ್ ಏನಿರುತ್ತೆ ಅದಂತೂ ಯಾವತ್ತೂ ಮಿಸ್ ಆಗೋದೇ ಇಲ್ಲ. ಬೆಳಗ್ಗೆ ಎದ್ದ ತಕ್ಷಣ ಸ್ವಲ್ಪ ಬಿಸಿನೀರು ಹಾಗೆ ಈ ಥರ ಒಂದು ಪ್ರೋಟೀನ್ ಪೌಡರ್ನ ಮಾಡ್ಕೊಂಡಿದ್ದೀನಿ. ನಾ ಬೆಳಗ್ಗೆ ನನಗೆ ಸ್ವಲ್ಪ ಟೀ ಕಾಫಿ ಎಲ್ಲ ಆಗ್ಬರಲ್ಲ, ಸ್ವಲ್ಪ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇರೋದ್ರಿಂದ, ಹಾಗಾಗಿ ಈ ಥರ ಪೌಡ್ರದ್ದು ಗಂಜಿ ಥರ ಮಾಡ್ಕೋತೀನಿ. ಇದನ್ನು ಕುಡಿದು ಬಿಟ್ಟರೆ ಸಾಕು, ಸ್ವಲ್ಪ ಎನರ್ಜಿ ಬಂದಂಗೆ ಆಗುತ್ತೆ ತಿಂಡಿ ಮಾಡೋ ತನಕ. ಹಾಗೆ ಇವತ್ತಿನ ತಿಂಡಿಗೆ ನಾನು ರವೆ ಇಡ್ಲಿ ಮಾಡಿದ್ದೆ. ನೋಡಿ, ಈ ಥರ ತಿಕ್ನೆಸ್ಸಲ್ಲಿ ಮಾಡ್ಕೋಬೇಕಾಗುತ್ತೆ. ಇದಕ್ಕೆ ನಾನು ಗಾರ್ನಿಷ್ ಆಗಿ ಸ್ವಲ್ಪ ಕ್ಯಾರೆಟ್, ಕೊತ್ತಂಬರಿ ಸೊಪ್ಪು ಹಾಗೆ ಗೋಡಂಬಿನ ಯೂಸ್ ಮಾಡಿಕೊಂಡು ಈ ಥರ ಎಲ್ಲ ಈ ಥರ ಸ್ವಲ್ಪ ಗಾರ್ನಿಷ್ ಎಲ್ಲ ಮಾಡಿದ್ದೆ. ಮಕ್ಕಳಿಗೆ ತಿನ್ನೋದಕ್ಕೂ ಅಷ್ಟೇ, ನೋಡೋದಕ್ಕೂ ಚೆನ್ನಾಗಿರುತ್ತೆ ಅಂತ ಈ ಥರ ಮಾಡಿಕೊಟ್ಟಿದ್ದೆ ನನ್ನ ಮಗನಿಗೆ. ಈ ಥರ ಎಲ್ಲ ಮಾಡಿಕೊಟ್ರೆ ಅವನಿಗೆ ತುಂಬಾ ಖುಷಿ, ಇಷ್ಟಪಟ್ಟು ತಿಂತಾನೆ. ಸ್ವಲ್ಪ ಬೆಳಗ್ಗೆನೇ ಸಾಂಬಾರು, ಪಲ್ಯ, ತಿಂಡಿಗೆ ಏನೇನು ಬೇಕೋ ಅದೆಲ್ಲ ಪ್ರಿಪೇರ್ ಮಾಡ್ಕೊಬಿಡ್ತೀನಿ ನಾನು. ಮಧ್ಯಾಹ್ನ ತಲ್ ಮಧ್ಯಾಹ್ನ ಎಲ್ಲ ಸಾಂಬಾರು ಮಾಡೋಕ್ಕೋಗಲ್ಲ, ಬೆಳಗ್ಗೆನೇ ಎಲ್ಲ ಮುಗಿಸ್ಕೊಬಿಟ್ರೆ ನನಗೆ ಅಡುಗೆ ಮನೆ ಕೆಲಸ ಎಲ್ಲ ಮುಗ್ದೋದ್ರೆ ಸಮಾಧಾನ. ಇಲ್ಲಿ ಸಿಂಪಲ್ಲಾಗಿ ನಾನು ಬೇಳೆ, ಟೊಮೊಟೊ, ಈರುಳ್ಳಿ ಎಲ್ಲ ಹಾಕ್ಸ್ಕೊಂಡು ಒಂದು ಕುಕ್ಕು ಕೂಗಿಸ್ಕೊಂಡಿದ್ದೆ. ಬೇಳೆ ಸಾಂಬಾರು ಮಾಡೋಣ, ತರಕಾರಿ ಎಲ್ಲ ಹಾಕ್ಬಿಟ್ಟು ಪಲ್ಯ ಮಾಡೋಣ ನಂಚ್ಕೊಳ್ಳೋಕ್ಕೆ ಅಂತ. ಇಲ್ಲಿ ಗೋರಿಕಾಯಿ ಮತ್ತು ಕ್ಯಾರೆಟ್ನ ಯೂಸ್ ಮಾಡ್ಕೊಂಡು ಪಲ್ಯ ಮಾಡಿದ್ದೆ. ಗೋರಿಕಾಯಿಲಿ ಪಿತ್ತದಂಶ ಜಾಸ್ತಿ ಇರುತ್ತೆ, ಹಾಗಾಗಿ ಸ್ವಲ್ಪ ಅರಿಶಿನ ಮತ್ತು ಉಪ್ಪು ಹಾಕ್ಕೊಂಡು ಅದು ಸ್ವಲ್ಪ ಬೇಯಿಸ್ಕೊಂಡು ಆ ನೀರನ್ನ ಬಸ್ಬಿಟ್ಟು ಆಮೇಲೆ ಸ್ವಲ್ಪ ಕ್ಯಾರೆಟ್ ಹಾಕಿ ಸ್ವಲ್ಪ ನೀರು ಹಾಕ್ಕೊಂಡು ಅದನ್ನು ಕೂಡ ಬೇಯಿಸ್ಕೊತೀನಿ. ಆವಾಗ ಸ್ವಲ್ಪ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇದ್ದರೆ ಆ ಥರ ಏನೂ ಆಗಲ್ಲ. ಇಲ್ಲಿ ಸಾಂಬಾರು ಪುಡಿ ಮತ್ತು ಉಪ್ಪು ಹಾಕಿ ಸಾಂಬಾರನ್ನ ಕುದಿಯೋಕ್ಕಿಟ್ಟಿದ್ದೆ. ಅದಕ್ಕೆ ಸ್ವಲ್ಪ ಹುಣಸೆ ರಸ ಬೇಕಾದರೆ ಆ್ಯಡ್ ಮಾಡ್ಕೋಬೋದು. ಹಾಗೆ ಸ್ವಲ್ಪ ಕಾಯಿ ತುರಿ ಹಾಕಿ ಕೊತ್ತಂಬರಿ ಸೊಪ್ಪನ್ನ ತೊಗೊಂಡಿದ್ದೆ ಸಾಂಬಾರಿಗೆ. ಹಾಗೆ ಒಗ್ಗರಣೆಗೆ ಈರುಳ್ಳಿ, ಕರಿಬೇವು, ಮೆಣಸಿನಕಾಳು, ಬೆಳ್ಳುಳ್ಳಿ ಮತ್ತು ಸಾಸಿವೆ, ಜೀರಿಗೆ, ಸ್ವಲ್ಪ ಮೆಣಸು ಹಾಗೆ ಬೆಲ್ಲನ ತೊಗೊಂಡಿದ್ದೆ. ಇಲ್ಲಿ ಚಟ್ನಿಗೆ ನಾನು ಒಗ್ಗರಣೆ ಹಾಕೊಡ್ತಾ ಇದ್ದೀನಿ, ಸ್ವಲ್ಪ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ. ಆ್ಯಂಡ್ ಸಾಂಬಾರಿಗೆ ಎಣ್ಣೆ ಮತ್ತು ತುಪ್ಪ ಯೂಸ್ ಮಾಡಿಕೊಂಡು ಒಗ್ಗರಣೆ ಹಾಕ್ಕೊಂಡಿದ್ದೆ. ಒಗ್ಗರಣೆಗೆ ಏನೆಲ್ಲ ಹಾಕ್ತಾರೆ ಆ್ಯಸ್ ಯೂಶುವಲ್ ನಿಮ್ಗೆ ಗೊತ್ತಿರೋ ಅಂಥದ್ದೇ, ಅದನ್ನೆಲ್ಲ ಹಾಕ್ಕೊಂಡು ಸ್ವಲ್ಪ ಗೋಲ್ಡನ್ ಕಲರ್ ಬರೋ ತನಕ ಈರುಳ್ಳಿ ಎಲ್ಲ ಫ್ರೈ ಮಾಡಿಕೊಂಡು ಸಾಂಬಾರು ಕೂಡ ರೆಡಿ ಮಾಡಿಕೊಂಡೆ. ನೆಕ್ಸ್ಟ್ ಇಲ್ಲಿ ಇಡ್ಲಿ ಅಂತೂ ತುಂಬ ಚೆನ್ನಾಗಿ ಬಂದಿತ್ತು, ಉಬ್ಬು ಬಂದಿತ್ತು. ಇಲ್ಲಿ ಗಾರ್ನಿಷ್ಗೆ ಅಂತ ಯೂಸ್ ಮಾಡಿದ್ದೀನಲ್ಲ, ಅದೆಲ್ಲ ನೋಡಿ ಎಷ್ಟು ಕಲರ್ಫುಲ್ಲಾಗಿ ಕಾಣ್ತಾ ಇದೆ. Orange, green and white colourful ಆಗಿದೆ ಅಲ್ವಾ, ನೋಡೋದಕ್ಕೆ ತುಂಬ ಖುಷಿ ಆಯಿತು ನೋಡಿದ ತಕ್ಷಣ. ಹಾಗೆ ಇಡ್ಲಿ ಕೂಡ ಸಾಫ್ಟಾಗಿ ತುಂಬಾ ಚೆನ್ನಾಗಿ ಬಂದಿತ್ತು, ಟೇಸ್ಟು ಕೂಡ ಚೆನ್ನಾಗಿತ್ತು. ಇನ್ನು ರವೆ ಇಡ್ಲಿಗೆ ಕಾಂಬಿನೇಷನ್ ಆಗಿ ಚಟ್ನಿಗೆ ಒಗ್ಗರಣೆ ಹಾಕಿದ್ದೆ ಮತ್ತು ಸಿಂಪಲಾಗಿ ಸಾಂಬಾರು ಮಾಡಿದ್ದೆ.
ನನ್ನ ಮಗನಿಗೆ ಏನಪ್ಪ ಅಂತ ಅಂದರೆ ಈಗ ಚಪಾತಿ, ದೋಸೆ, ಇಡ್ಲಿ ಆ ಥರದಕ್ಕೆಲ್ಲ ಸ್ವಲ್ಪ ಸಾಂಬಾರನ್ನ ಕೇಳ್ತಾನೆ, ಚಟ್ನಿ ಆ್ಯಂಡ್ ಸಾಂಬಾರನ್ನ ಕೇಳ್ತಾನೆ. ಹಾಗಾಗಿ ನಾನು ಸಾಂಬಾರನ್ನ ಮಾಡಿದೆ. ನೀವು ರವೆ ಇಡ್ಲಿಗೆ ಏನು ಕಾಂಬಿನೇಷನ್ ಮಾಡ್ತೀರಾ ಅನ್ನೋದನ್ನು ನನಗೆ ತಿಳಿಸಿ. ನಾನು ಇನ್ನೊಂದು ಸಲ ಮಾಡಿದಾಗ ಅದನ್ನು ಟ್ರೈ ಮಾಡ್ತೀನಿ. ಇನ್ನು ನನ್ನ ಮಗನಿಗೆ ಡ್ಯಾನ್ಸ್ ಪ್ರೋಗ್ರಾಮ್ ಇತ್ತು, ಹಾಗಾಗಿ ಯಾವುದೇ ವೆಹಿಕಲ್ ಫೆಸಿಲಿಟಿ ಇರಲಿಲ್ಲ ಸ್ಕೂಲಿಂದ. ಸೊ ಆಟೋದಲ್ಲಿ ಹೋಗ್ತಾ ಇದ್ದಾನೆ ಅವನು.
ಸೊ ಇವತ್ತೇನಪ್ಪ ಅಂತ ಅಂದರೆ ವಿಷ್ಣು ಸ್ಕೂಲಲ್ಲಿ ಡ್ಯಾನ್ಸ್ ಪ್ರೋಗ್ರಾಮ್ ಇತ್ತು. ಸೊ ಹಾಗಾಗಿ ಅವನು ಬೇಗ ಹೊರಟಿದ್ದಾನೆ. ನಾವು ಕೂಡ ಈಗ ಫ್ರೆಶ್ ಅಪ್ ಆಗಿ ಹೊರಡಬೇಕು.
ಸೊ ಫಂಕ್ಷನ್ಗೆ ಅಂತ ಈ ಥರ ಪರ್ಪಲ್ ಶೇಡ್ ಇರೋ ಸ್ಯಾರಿ ಉಟ್ಕೊಂಡಿದ್ದೆ. ಲೈಟ್ ವೆಯ್ಟ್ ಆಗಿತ್ತು. ಹೇಗಿದೆ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಬ್ಲೌಸ್ ಪ್ಲೇನ್ ಇತ್ತು, ಸೊ ಹಾಗಾಗಿ ಸ್ಯಾರಿ ಲುಕ್ ಚೆನ್ನಾಗಿ ಕಾಣ್ತಿತ್ತು ಅಂತ ಅನ್ಕೋತೀನಿ. ನಮ್ಮ ಮನೆಯವರು ಕೂಡ ಅಷ್ಟರಲ್ಲಿ ಬಂದಿದ್ದರು. ಫಂಕ್ಷನ್ಗೆ ಏನು ಲೇಟ್ ಆಗಿರಲಿಲ್ಲ, ಕರೆಕ್ಟ್ ಟೈಮ್ಗೆ ಹೋದೋ. ಮಕ್ಕಳಂತೂ ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಿದ್ರು. ಇದು ಒಂಥರ ಮೇಕಪ್ ಎಲ್ಲ ಚೆನ್ನಾಗಿತ್ತು, ಡೆವಿಲ್ ಡ್ಯಾನ್ಸ್ ಥರ. ಅದಕ್ಕೆ ಒಂದು ಶೂಟ್ ಮಾಡಿಕೊಂಡೆ. ನನ್ನ ಮಗ ನೋಡಿ ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡ್ದ, ಸಖತ್ತಾಗಿ ಡ್ಯಾನ್ಸ್ ಮಾಡ್ತಾ ಇದ್ದಾನೆ. ನಮಗೂ ಕೂಡ ಸ್ಕೂಲಲ್ಲಿದ್ದಾಗ ಮೆಮೊರೀಸ್ ಎಲ್ಲ ನೆನಪಾಗ್ತಾಯಿತ್ತು. ನಾವು ಕೂಡ ಡ್ಯಾನ್ಸ್ ಮಾಡ್ತಿದ್ವಲ್ಲ, ಅದೆಲ್ಲ ನೆನಪಾಗ್ತಾಯಿತ್ತು. ಹಾಗೆ ಇಲ್ಲಿ ವಿಸ್ಡಮ್ ಬ್ಯಾನರ್ ಎಲ್ಲ ಹಾಕಿದ್ರಲ್ಲ, ಕೆಲವೊಂದು ಫೋಟೋ ಶೂಟ್ ಎಲ್ಲ ಮಾಡಿಸ್ತಾಯಿದ್ರು. ನಾವು ಕೂಡ ಕೆಲವೊಂದು ಫೋಟೋನ ಕ್ಲಿಕ್ ಮಾಡಿಕೊಂಡು ಫಂಕ್ಷನ್ ಎಲ್ಲ ಬೇಗನೆ ಮುಗೀತು. ಇನ್ನು ಮನೆಗೆ ಬಂದ ತಕ್ಷಣ ಹೊಟ್ಟೆ ಹಸು ಅಂತಾರೆ ಅಂತ ಗೊತ್ತಿತ್ತು. ಹಾಗೆ ಬೆಳಗ್ಗೆನೇ ಪ್ರಿಪೇರ್ ಮಾಡಿ ಹೋಗಿದ್ದೆ. ಅನ್ನ, ಸಾಂಬಾರು, ಇಡ್ಲಿ, ಪಲ್ಯ ಎಲ್ಲ ಕೂಡ ರೆಡಿ ಇತ್ತು. ಊಟ ಮಾಡಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋದು.
ಸೊ ಫಂಕ್ಷನ್ ಎಲ್ಲ ಮುಗೀತು. ಡ್ಯಾನ್ಸ್ ತುಂಬ ಚೆನ್ನಾಗಿ ಮಾಡ್ದ. ಹೆಂಗಿತ್ತು ಡ್ಯಾನ್ಸು? ಚೆನ್ನಾಗಿ ಮಾಡ್ದೇನೋ ಡ್ಯಾನ್ಸ್? ಚೆನ್ನಾಗಿತ್ತಾ? ಇವಾಗಂತೂ ಮೈಸೂರು ಕ್ರೇಪ್ ಸ್ಯಾರಿಲಿ ಕಡಿಮೆ ರೇಂಜಿಂದ ಹೈಯರ್ ರೇಂಜ್ ತನಕನೂ ಸ್ಯಾರಿ ಇರುತ್ತೆ. ನನಗೆ ಸ್ವಲ್ಪ ಲೈಟ್ ವೆಯ್ಟ್ ಸ್ಯಾರಿ ಬೇಕಾಗಿತ್ತು. ಬಾರ್ಡ್ರ್ ಸೀರೆಗಳಿತ್ತು, ಬಟ್ ಲೈಟ್ ವೆಯ್ಟ್ ಸ್ಯಾರಿಗಳು ಕಡಿಮೆನೇ ಇದ್ದಿದ್ದು. ಸೊ ಹಾಗಾಗಿ ಒಂದು ತೊಗೊಳ್ಳೋಣ ಅಂದ್ಕೊಂಡು ತೊಗೋತಾ ಇದ್ದೀನಿ. ನೋಡಬೇಕು ಯಾವ ಥರ ಇದೆ ಅಂತ, ಒಂದನ್ನ ನೋಡೋಣ ಅಂತ. ಒಂದು ನಿಮಿಷ ಓಪನ್ ಮಾಡಿ ತೋರಿಸ್ತೀನಿ. ಇದು ಚೆಕ್ಸ್ ಪ್ಯಾಟ್ರನ್ ಅಲ್ಲಿದೆ. ಇದು ಪರ್ ಈ ಥರದ್ದು ಪ್ಯಾಟ್ರನ್ ಏನಕ್ಕೆ ತಗೊಂಡೆ ಅಂತ ಅಂದರೆ, ನನ್ನ ಹತ್ರ ಈ ಕಲರ್ ಬ್ಲೌಸ್ ಇತ್ತು. ನಿನ್ನೆ ತಾನೇ ಒಂದು ವಿಡಿಯೋ ಹಾಕಿದ್ದೀನಿ ನೋಡಿ, ಅದರಲ್ಲಿ ಈ ಕಲರ್ ಬ್ಲೌಸು ನಾನು ಶೇರ್ ಮಾಡಿದ್ದೆ, ವರ್ಕ್ ಮಾಡಿಸಿರೋದು. ಇದು ಕಡಿಮೆ ರೇಂಜ್ ಸ್ಯಾರಿನೇ. ಸೊ ಅದಕ್ಕೋಸ್ಕರ ನಾನು ಇದಕ್ಕೆ ಬ್ಲೌಸ್ ಹೊಲ್ಸೋದು ಬೇಡ, ಸುಮ್ಮನೆ ದುಡ್ಡು ವೇಸ್ಟ್ ಆಗುತ್ತೆ ಅಂದ್ಕೊಂಡು ಬ್ಲೌಸ್ ಇರೋದಕ್ಕೆ ಈ ಸ್ಯಾರಿನ ಮ್ಯಾಚ್ ಮಾಡ್ಕೊಳ್ಳೋಣ ಅಂದ್ಕೊಂಡು ತರಿಸಿದ್ದೀನಿ ಇದನ್ನು. ಸಾವಿರದ ಏಳ್ನೂರು ಇದಕ್ಕೆ ನಾನು ಕಾಸ್ಟ್ ಕೊಟ್ಟಿದ್ದು. ಬಟ್ ಬಾರ್ಡ್ರ್ ಎಲ್ಲ ಗೋಲ್ಡ್ ಜರಿ ವರ್ಕ್ ಅಲ್ವಾ, ಚೆನ್ನಾಗಿದೆ. ಬಾಟಲ್ ಗ್ರೀನ್ ಕಲರ್, ನನ್ನ ಹತ್ರ ಈ ಕಲರ್ ಇರಲಿಲ್ಲ. ಅಂದರೆ ಬಾರ್ಡರ್ ಸೀರೆ ಇತ್ತು, ಈ ಥರ ಲೈಟ್ ವೆಯ್ಟ್ ಸ್ಯಾರಿ ಇರಲಿಲ್ಲ. ನಾನು ಇದನ್ನು ಓಪನ್ ಮಾಡೇ ಇಲ್ಲ, ಇವಾಗಲೇ ಅಷ್ಟೇ ಓಪನ್ ಮಾಡ್ತಾ ಇರೋದು.
ಈ ಸ್ಯಾರಿನ ನಾನು ಇನ್ಸ್ಟಾ ಪೇಜಲ್ಲಿ ತರಿಸ್ಕೊಂಡಿದ್ದು. ಕೆಲವ್ರಿಗೆ ಭಯ ಇರುತ್ತೆ ಆನ್ಲೈನಲ್ಲಿ ಪರ್ಚೇಸ್ ಮಾಡಿದ್ರೆ ಸ್ಯಾರಿ ಕ್ವಾಲಿಟಿ ಯಾವ ಥರ ಇರುತ್ತೋ ಏನೋ ಅಂತ. ಬಟ್ ಈ ಸ್ಯಾರಿ ಆ ಥರ ಏನೋ ಪ್ರಾಬ್ಲಮ್ ಏನೋ ಆಗಿರಲಿಲ್ಲ. ತ್ರೀ ಡೇಸಲ್ಲೆಲ್ಲ ಶಿಪ್ಪಿಂಗ್ ಆಯಿತು. ಶಿಪ್ಪಿಂಗ್ ಚಾರ್ಜ್ ಕೂಡ ಏನೂ ತೊಗೊಂಡಿರಲಿಲ್ಲ.
ಹೇಗಿದೆ ಸ್ಯಾರಿ? ಒಂದು ನಿಮಿಷ, ಇದ್ರದ್ದು ಪಲ್ಲು ಬಂದು ಈ ಥರ ಬಂದಿದೆ. ಬ್ಲೌಸ್ ಕೂಡ ಇದೇ ಥರ ಇದೆ. ಒಂದು ನಿಮಿಷ. ಬ್ಲೌಸ್ ಕೂಡ ಇದೇ ಥರ ಚೆಕ್ಸ್ ಪ್ಯಾಟ್ರನಲ್ಲಿ ಬಂದಿದೆ ಬ್ಲೌಸು. ನನಗೆ ಈ ಥರ ಡಿಸೈನ್ ಇರೋದು ಇಷ್ಟ ಆಯಿತು. ಇದು ಮಾವಿನಕಾಯಿನ ಬಾರ್ಡ್ರ್ ಇದೆಯಲ್ಲ, ಈ ಥರ ಗೋಲ್ಡ್ ಜರಿ ಇರೋದು ನನಗೆ ಇಷ್ಟ ಆಯಿತು.
ನಿಮಗೇನಾದರೂ ಈ ಪ್ಯಾಟ್ರನಲ್ಲಿ ಸೀರೆ ಬೇಕು ಅಂತ ಅಂದರೆ ನನಗೊಂದು ಕಮೆಂಟ್ ಮಾಡಿ, ನಾನು ಅದ್ರ ಲಿಂಕ್ನ ಕಳಿಸ್ತೀನಿ ನಾನು ನಿಮಗೆ. ಆಗಲೇ ಹೇಳ್ದಂಗೆ ನಾನು ಇದಕ್ಕೆ ಅಮೌಂಟ್ ಕೊಟ್ಟಿದ್ದು ಸಾವಿರದ ಏಳ್ನೂರು ರೂಪಾಯಿ ಜಾಸ್ತಿ ಆಯಿತಾ. ನೀವೇನಾದ್ರು ಈ ಥರ ಸ್ಯಾರಿ ಪರ್ಚೇಸ್ ಮಾಡಿದರೆ ನಂಗೆ ತಿಳಿಸಿ ಎಷ್ಟು ನೀವು ಕೊಟ್ಟಿರ್ಬೋದು ಏನೋ ಅಂತ. ಮತ್ತು ಇದರಲ್ಲಿ ಕಲೆಕ್ಷನ್ಸ್ ಕೂಡ ಇತ್ತು. ಅಂದರೆ ಈಗ ನಾನು ಮಾವಿನಕಾಯಿನ ಬಾರ್ಡ್ರ್ ಅಂತ ಏನು ತೋರಿಸ್ದೆ ಅದರಲ್ಲಿ ಸ್ವಲ್ಪ ಚೇಂಜಸ್ ಇತ್ತು, ಡಿಸೈನ್ಸ್ ಎಲ್ಲ ಚೇಂಜಸ್ ಇತ್ತು. ಹಾಗೆ ಕಲರ್ ಕಾಂಬಿನೇಷನ್ನು ಕೂಡ ತುಂಬಾ ಇತ್ತು. ಈಗ ಚೆಕ್ಸಲ್ಲಿ ತೊಗೊಂಡಿದ್ದೀನಿ, ಅದೇ ಥರ ಪ್ಲೇನಲ್ಲಿ ಕೂಡ ಇತ್ತು.
ಚೆನ್ನಾಗಿ ಕಾಣ್ತಿದೆ ಅಲ್ಲ ಸ್ಯಾರಿ, ತುಂಬಾ ಚೆನ್ನಾಗಿದೆ, ತುಂಬ ಇಷ್ಟ ಆಯಿತು ನನಗೆ. ಈ ಸೀರೆ ಹೇಗಿದೆ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಪ್ಪದೆ ನೀವು ಮೆಸೇಜ್ ಮಾಡಬೇಕು ಆಯಿತಾ. ಚೆನ್ನಾಗಿದೆ, ಕಲರ್ ಕಾಂಬಿನೇಷನ್ ಇಷ್ಟ ಆಯಿತು. ಬಾಟಲ್ ಗ್ರೀನ್ ಇದು ಪೂರಾ ಈ ಥರ ಚೆಕ್ಸ್ ಇದೆ. ನನ್ನ ಹತ್ರ ಈ ಥರ ಸ್ಯಾರಿಲಿ ಇಲ್ಲಿ ಪ್ಲೇನ್ ಇತ್ತು, ಈ ಥರ ಚೆಕ್ಸ್ ಇರಲಿಲ್ಲ, ಸೊ ಹಾಗಾಗಿ ತರಿಸ್ಕೊಂಡೆ. ಚೆಕ್ಸು ಕೂಡ ಚೆನ್ನಾಗಿದೆ.
ಆ್ಯಂಡ್ ನಿಮಗೇನಾದರೂ ಈ ರೀತಿ ಸ್ಯಾರಿ ಬೇಕು ಅಂತಂದರೆ ನನಗೊಂದು ಕಮೆಂಟ್ ಮಾಡಿ, ನಾನು ಇನ್ಸ್ಟಾ ಪೇಜ್ದು ಲಿಂಕ್ ಕಳಿಸ್ತೀನಿ.
ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ನನ್ನ ಒಂದು ವಿಡಿಯೋ ಇಷ್ಟ ಆದರೆ ಒಂದು ಲೈಕ್, ಶೇರ್ ಆ್ಯಂಡ್ ಕಮೆಂಟ್. ನಿಮ್ಮ ಅಭಿಪ್ರಾಯಗಳನ್ನ ನನಗೆ ಕಮೆಂಟ್ ಮೂಲಕ ತಿಳಿಸ್ಬೋದು. ನನಗೆ ಸ್ಯಾರಿ ಅಂತೂ ತುಂಬಾ ಇಷ್ಟ.
ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಲ್ಲಿ ತನಕ ನನ್ನ ವಿಡಿಯೋ ನೋಡಿದ್ದಕ್ಕೆ ತುಂಬಾ thanks. ಮತ್ತೆ ಇನ್ನೊಂದು ಹೊಸ ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿ ತನಕ ಬಾಯ್ ಬಾಯ್.